ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅದು ಇಳಿದು ಇಳಿದು ಹತ್ತಾರೆ.
ಎಲ್ಲಿ ಯಾರ ಹತ್ರ ಎಲ್ಲಿ ಎಳಿಬೇಕು, ಯಾರು ಏನು ಗೊತ್ತಾಗ್ತಿಲ್ಲ.
ಹೌದು.
ಏಯ್ ಬೇಡ ಬೇಡ.
ಎಲ್ಲೆಲ್ಲಿಗೆ ಸರ್ ಈಗ?
ಇದು ಸುತ್ತೂರಿಂದ ಗುಲ್ಬರ್ಗ, ಕಲಬುರ್ಗಿ.
ಕಲಬುರ್ಗಿ. ಎಷ್ಟು ಗಂಟೆಗೆ?
800 ರೂಪಾಯಿ ಟಿಕೆಟ್. ಈಗ 5 ಗಂಟೆಗೆ ಬಿಟ್ಟರೆ ಬೆಳಗ್ಗೆ 7 ಗಂಟೆಗೆ ಮುಟ್ಟುತ್ತೆ.
ಈಗ ಸಾಯಂಕಾಲ?
ಬೆಳಗ್ಗೆ.
ಬೆಳಗ್ಗೆ
9:30 ಮುಟ್ಟುತ್ತಾ?
8 ಗಂಟೆಗೆ ಬಿಟ್ಟರೆ ಬೆಳಗ್ಗೆ 9:30.
ಈಗ 5 ಗಂಟೆ ಬಿಟ್ಟರೆ ಬೆಳಗ್ಗೆ 9 ಗಂಟೆಗೆ ಅಲ್ಲಿ 9:30.
ಡೈಲಿ ಇರ್ತದೆ ಗಾಡಿ?
ದಿನ
ದಿನ ಬಿಟ್ಟು ದಿನ. ಯಾಕೆ ಹೋಗೋದೇ? ಫೋಟೋ ಫಸ್ಟ್, ಆಮೇಲೆ ವಿಡಿಯೋ ಮಾಡೋದು. ಕಲಬುರಗಿ ಜನಗಳಿಗೆ ಮತ್ತು ಸುತ್ತೂರು ಜನಗಳಿಗೆ ಆಸ್ಪತ್ರೆಗೆ ಎಲ್ಲ ಭಾಳ ಅನುಕೂಲ ಆಯಿತು. ಆ ರೋಡಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಅನುಕೂಲ ಆಯಿತು.
ಶಾಲೆದು ಹೇಳ್ಬಿಟ್ಟು ಅನುಕೂಲ ಆಯ್ತು ನಾನು.
ಎಸ್.
ಅದು ಮುಂದಿಂದ ಅವ್ರು ಹೇಳ್ತಾರೆ.
ಸರ್, ಮುಂದಿಂದೆಲ್ಲ ನೀವೇ ಮಾತಾಡ್ಬೇಕು, ನೀವೇ ಮಾತಾಡಿ.
ಅಲ್ಲ, ಅವ್ರು ಮಾತಾಡ್ಲಿ. ಡಿಪೋ ಆಯ್ತು, ಅವರು ಸ್ವಲ್ಪ ಮಾತಾಡ್ಲಿ.
ಈಗ ನೀವು ಎಲ್ಲಿಂದ ಬೇರೆ ರಾಜ್ಯಗಳಿಂದ ಬರೋದು ಜೆ ಸಂಸ್ಥೆ. ಸುತ್ತೂರಿಂದ ಕಲಬುರಗಿಗೆ ಬಸ್ ಬಿಟ್ಟಿದ್ದಾರೆ, ನಿಮ್ಗೇನು ಅನುಕೂಲ ಆಗುತ್ತಮ್ಮ?
ಅನುಕೂಲ ಆಗಿದೆ ಸರ್.
ಎಲ್ಲಿಂದ ಬಂದಿದ್ದೀರಿ ತಾವು?
ನಾವು ಸಿಂಧನೂರಿಂದ ಬಂದಿದ್ದೀವಿ.
ಹೌದಾ? ಈಗ ಇಲ್ಲಿಗೆ ಮಠಕ್ಕೆ ಬಂದಿರಲ್ವಾ?
ಮಕ್ಕಳನ್ನ ಬಿಟ್ಟಿದ್ದೀವಿ.
ಮಕ್ಕಳು, ಓ ಪೇರೆಂಟ್ಸ್ ನೀವು?
ಬರ್ಬೇಕಾದ್ರೆ ಸ್ವಲ್ಪ ಇದಾಗ್ತೈತ್ರಿ, ಇವಾಗ ಅನುಕೂಲ ಆಯ್ತ್ರಿ.
ಹೋಗಿ ಬರೋಕೆ ಅನುಕೂಲ ಆಯ್ತಲ್ಲ? ಹ್ಞೂ, ತುಂಬ ಚಲೋ ಆಯ್ತಲ್ಲ?
ಖುಷಿ ವಿಚಾರ.
ಚಲೋ ಆಯ್ತಲ್ಲ? ಓಕೆ. ನಿಮ್ಮ ಹೆಸರೇನು ಹೇಳಿದ್ರಿ?
ರಾಜೇಶ್.
Okay okay.
ಒಂದೊಂದು ಒಂದೊಂದು ಆಗ್ತವೆ.
ಅಲ್ಲ, ದಿಢೀರ್ನೇನ್ ಬೇಡ,
ನಾವು ಇಲ್ಲಿ ಸುತ್ತೂರು ಬಸ್ ನಿಲ್ದಾಣ ಕಲಬುರಗಿಯಿಂದ ಇಲ್ಲಿ ಸುತ್ತೂರು ಮಠಕ್ಕೆ ಒಂದು ಬಸ್ ಆಪರೇಟ್ ಆಗ್ತಾ ಇದೆ. ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಮತ್ತೆ ಈ ಸುತ್ತೂರು ಜನರಿಗೆ ಮತ್ತು ಮಕ್ಕಳಿಗೆ ತುಂಬಾ ಅನುಕೂಲ ಆಗಿದೆ. ಈ ಬಸ್ ಕೊಟ್ಟಂತ KSRTC Kalaburagi ವಿಭಾಗದವರಿಗೆ ಧನ್ಯವಾದಗಳು.
ಸಂಜೆ ಇಲ್ಲಿ ಬಿಟ್ಟು ಮುಂಜಾನೆ?
ಸಂಜೆ 5 ಗಂಟೆಗೆ ಬಿಡುತ್ತೆ ಸರ್. 9 ಗಂಟೆ, ಬೆಳಗ್ಗೆ 9:30ಗೆ ಕಲಬುರಗಿ ರೀಚ್ ಆಗುತ್ತೆ.
ಹೌದಾ?
ಹಿರಿಯೂರು, ಚಿತ್ರದುರ್ಗ, ಬಳ್ಳಾರಿ, ಸಿಂಧನೂರು, ಸಿರುಗುಪ್ಪ ಮಾರ್ಗವಾಗಿ ಕಲಬುರಗಿ.
ಎಷ್ಟು ಗಾಡಿ ಬಿಟ್ಟಿದ್ದೀರಿ ಸರ್ ಇಲ್ಲಿ?
ಇದು ಹೋಗೋದೊಂದು ಬರೋದೊಂದು ಸರ್.
ಎರಡು ಗಾಡಿ ಬಿಟ್ಟಿದ್ದೀರಾ?
ಅಲ್ಲೊಂದು ಬಿಡ್ತಾರೆ, ಇಲ್ಲಿ ಒಂದು ಬಿಡ್ತಾರೆ ಈ ಟೈಮಲ್ಲಿ.
ದಿನನಿತ್ಯ ಸರ್ವಿಸ್ ಉಂಟಲ್ಲ?
ದಿನನಿತ್ಯ ಸರ್ವಿಸ್ ಇದೆ ಸರ್.
ಮಾತಾಡಿ.
ಹೆಸರು ಹೇಳ್ಬೇಕಾ?
ಹೇಳಿ.
ನನ್ನ ಹೆಸರು ರಂಗಸ್ವಾಮಿ ಅಂತ, ಜೀಮರಳ್ಳಿ ರಂಗಸ್ವಾಮಿ. ಆದರೆ ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೇನೆ ಈಗ. ಮತ್ತು ಕಳೆದ ಸಾಹೇಬ್ CM ಆಗಿದಾಗಲೂ ಕೂಡ ಇದನ್ನ ಭಾಳ ಬೇಡಿಕೆ ಇಟ್ಟಿದ್ರು, ಇದು ಬೇಕು ಅಂತ ತುಂಬ ಮಕ್ಕಳು ಅರ್ಜಿ ಕೊಟ್ಟು ತುಂಬ ಬಂದು ನಮಗೆ ಕಲಬುರಗಿಗೆ ಮತ್ತು ಅನೇಕ ಊರುಗಳಿಗೆ ಹೋಗೋಕ್ಕೆ ನಮಗೆ ಇಲ್ಲಿ ಶಿಕ್ಷಕರಿಗೆ ತುಂಬ ಹೇಳ್ತಿದ್ರು, ಬಂದು ಬಂದು ಇಲ್ಲಿ ಸುತ್ತ ನಮ್ಮ ಎದುರಿಗೆ ಹೇಳ್ತಿದ್ರು ಭಾಳ ತೊಂದರೆ ಆಗುತ್ತೆ ಅಂತ. ಹಾಗಾಗಿ ಸಾಹೇಬ್ರ ಹತ್ರ ಕೂಡ ನಾವು ಕೂಡ ಇದನ್ನ ತುಂಬ ಒತ್ತಾಯ ಮಾಡಿದ್ದು. ಈಗ ನೆಕ್ಸ್ಟ್ ಜನವರಿಗೆ ಎಲ್ಲ ಇದಿದೆ, ಜಾತ್ರೆ ಇದೆ, ನಿಲ್ಲಾಂತರ ನಿಲ್ಲಂಗಿಲ್ಲ. ಹಂಗಾಗಿ CM ಹತ್ರ ಸುಮಾರು ನೂರಾರು ಅರ್ಜಿಗಳು ಕೊಟ್ಟಿದ್ರು ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಮತ್ತು ಎಲ್ಲ ಎಜುಕೇಷನ್ ಮಾಡೋಕ್ಕೆ ಮತ್ತು ಶಿಕ್ಷಣಕ್ಕೆ ತುಂಬ ಅನುಕೂಲ ಆಗಲಿ, ಮತ್ತು ಹೋಗು ಬರೋ ಮಕ್ಕಳಿಗೆ ಈ ಬೆಳಗ್ಗೆ ಹೋದರೆ ರಾತ್ರಿ ಬೆಳಗ್ಗೆ 8 ಗಂಟೆಗೆ ಹೋಗೋದು ಅಂದರೆ ಅಷ್ಟು ಸುಲಭ ಅಲ್ಲ. ಈಗ ಬೆಳಗ್ಗೆ ಹತ್ಬೋದು, ಅಲ್ಲಿ ಇಳಿಬೋದು. ಅಂಥ ಶಿಕ್ಷಕರಿಗೆ ಮತ್ತು ಅವ್ರ ಮಕ್ಕಳಿಗೆ, ಪೇರೆಂಟ್ಸ್ಗಳಿಗೆ ಮತ್ತು ಮನೇಲಿ ಹೋಗಿದ್ದು ಬರೋಕ್ಕೆ ಭಾಳ ಅನುಕೂಲ ಆಯಿತು. ಮತ್ತು ಇಲ್ಲಿ ಇನ್ನೂ ಕೂಡ ಹೆಚ್ಚಿನ ಇನ್ನೂ ಮುಂದಕ್ಕೆ ಜಾಸ್ತಿ ಆಗಿ ಶಿಕ್ಷಕರಿಗೆ ಮತ್ತು ಪೇರೆಂಟ್ಸ್ಗೆ ಇನ್ನೂ ಹೆಚ್ಚಿನ ಬಂದು ಕೆಲಸ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಪಂಚಾಯತಿ ವತಿಯಿಂದ ಅಧ್ಯಕ್ಷರು
ಕಲಬುರಗಿ ಘಟಕ ವ್ಯವಸ್ಥಾಪಕರಿಗೆ ಮತ್ತು
ಕಲಬುರಗಿ ಘಟಕ ವ್ಯವಸ್ಥೆಯಿಂದ ವ್ಯವಸ್ಥಾಪಕದಿಂದ.
ಧನ್ಯವಾದ.
ಹಾಗಾಗಿ ಯತೀಂದ್ರ ಅವರು ಕೂಡ ಇದನ್ನ 3-4 ಸರಿ ಹೇಳಿದರು. ಹೋದ ಸೋಮವಾರಕ್ಕೆ ಹೋದ ತಿಂಗಳಲ್ಲೇ ಬಿಡ್ತೀವಿ, ಜನವರಿ ಇದರಲ್ಲೇ ಜನವರಿ ಬಿಡ್ತೀವಿ ಅಂತ ಹೇಳಿದರು. ಕೆಲವು ಬಸ್ಸು ಶಾರ್ಟೇಜ್ ಇರೋದ್ರಿಂದ ತುಂಬ ಇದಾಗಿ ಒತ್ತಾಯ ಮಾಡಿ ನಮ್ಮ ಕ್ಷೇತ್ರಕ್ಕೆ ಬೇಕೇ ಬೇಕು ಅಂತೇಳಿ ಸಿದ್ದರಾಮಯ್ಯ ಹತ್ರ ತುಂಬ ಚರ್ಚೆ ಮಾಡಿ ಮತ್ತು ಯತೀಂದ್ರ ಹತ್ರ ಹೇಳಿ ಕಲಬುರಗಿ ಜನಗಳಿಗೆ ಮತ್ತು ನಮ್ಮ ಸುತ್ತೂರು ಕ್ಷೇತ್ರಕ್ಕೆ ಮತ್ತು ಮಕ್ಕಳ ಅಡ್ಮಿಷನ್ಗೆ ಮತ್ತು ಪೇರೆಂಟ್ಸ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಭಾಳ ಒತ್ತಾಯ ಮಾಡಿದ್ದಾರೆ. ಅವ್ರಿಗೆ ಮತ್ತು ಅವ್ರ ಇವ್ರಿಗೆ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಮಾತನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ
ಶ್ರೀಮಠದ ಆಶ್ರಯದಲ್ಲಿ ಒಂದು ಉಚಿತ ವಸತಿ ಶಾಲೆ ನಡೀತಾ ಇದೆ. ಈ ಉಚಿತ ವಸತಿ ಶಾಲೆ 2002ರಿಂದ ಡಾಕ್ಟರ್ APJ Abdul ಕಲಾಂರವರು ಉದ್ಘಾಟನೆ ಮಾಡಿ ಕಳೆದ ಒಂದು 22 ವರ್ಷಗಳಿಂದ ಶಾಲೆ ನಡೀತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ವತಿಯಿಂದ, ಅದು ನಮ್ಮ KSRTC ವತಿಯಿಂದ ಇಲ್ಲಿಗೆ ಉತ್ತಮವಾದ ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಅದು ಜಾತ್ರಾ ಮಹೋತ್ಸವ ಸಂದರ್ಭ ಇರ್ಬೋದು, ನಮ್ಮ ಶಾಲಾ ಅಡ್ಮಿಷನ್ ಸಂದರ್ಭ ಇರ್ಬೋದು, ಲಕ್ಷಾಂತರ ಜನ ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇರೋ ಹಿನ್ನೆಲೆಯಲ್ಲಿ ಇಲ್ಲಿಗೆ ಅವರು ಉತ್ತಮವಾದ ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಸುಸಜ್ಜಿತವಾದ ಒಂದು ಬಸ್ ನಿಲ್ದಾಣವನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ ಪ್ರಯಾಣಿಕರ ಅನುಕೂಲಕ್ಕೆ. ಹೊಸದಾಗಿ ಕಳೆದ ಸೋಮವಾರದಿಂದ ಅಂದರೆ ಡಿಸೆಂಬರ್ 3ರಿಂದ ಕಲಬುರಗಿಯಿಂದ ಅಂದರೆ ಕರ್ನಾಟಕ ರಾಜ್ಯದ ತುತ್ತ ತುದಿಯಿಂದ ಇಲ್ಲಿಗೆ ಮೈಸೂರು ಜಿಲ್ಲೆಗೆ ಸುತ್ತೂರು ಕ್ಷೇತ್ರಕ್ಕೆ ನೇರ ಬಸ್ಸನ್ನು ವ್ಯವಸ್ಥೆ ಮಾಡಿರೋದು ನಿಜಕ್ಕೂ ಇಲ್ಲಿ ಬರುವಂತಹ ಪ್ರವಾಸಿಗರಿಗೆ, ಪ್ರಯಾಣಿಕರಿಗೆ, ಅದರಲ್ಲೂ ನಮ್ಮ ವಸತಿ ಶಾಲೆಯಲ್ಲಿ ಸಾವಿರಾರು ಮಕ್ಕಳು ಉತ್ತರ ಕರ್ನಾಟಕದ ಭಾಗದ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವರಿಗೆ ಇದು ನಿಜಕ್ಕೂ ಅನುಕೂಲವಾಗಿದೆ. ಈ ಕ್ಷೇತ್ರದಿಂದ ಅವರು ಊರಿಗೆ ತೆರಳಲಿಕ್ಕೆ ಮತ್ತು ಊರಿಂದ ಮಕ್ಕಳು ನೋಡಲಿಕ್ಕೆ ಇಲ್ಲಿ ಬರಲಿಕ್ಕೆ ಏನು ಆ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ ಅವರು, ಆ ಮಾರ್ಗದಲ್ಲೆಲ್ಲ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಇದು ಅನುಕೂಲವಾಗಿದೆ, ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಅಂತ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ನೀವೇನು ಸಂಸ್ಥೆ ಏನಾಗಿದೆ ಸರ್?
ನಾನು ಸುತ್ತೂರು ಸಂಸ್ಥೆಯಲ್ಲಿ ಸಂಯೋಜನಾಧಿಕಾರಿಯಾಗಿ ಕಳೆದ 20 ವರ್ಷದಿಂದ ಸೇವೆ ಮಾಡ್ತಾ ಇದ್ದೇನೆ.